ನಿಮ್ಗೆ ಏನ್ ಅಧಿಕಾರ ಇದೆ? ನಾವು ಕೈ ಮಾಡಿಲ್ಲ ಸರ್. ನೋಡಿ, ನೀವು ಅಧಿಕಾರಿಗಳಿದ್ದೀರಿ ನೀವು, ನಿಮಗೆ ಕೈ ಮಾಡೋದು ದೊಡ್ಡವ್ರು ನಾವಲ್ಲ. ನೀವು ಹೊಡೆದಿದ್ದೀವಿ ಅಂತ ಹೇಳಿ ಮತ್ತೆ ಎಲ್ಲರೂ ಹೇಳಿದ್ರು ಅವ್ರು ಹೊಡೆದಿದ್ದು ಅವ್ರು ಹೊಡೆದಿದ್ದು ಅಂತೇಳಿ. ನಿಮ್ಮ ಮೇಲೆ ಹೊಡೆಯಕ್ಕೆ ನಮಗೆ ಏನು ಅಧಿಕಾರ ಇದೆ? ನಿಮ್ಗೆ ಏನು ಅಧಿಕಾರ ಇದೆ? ನಾವು ಕೈ ಮಾಡಿಲ್ಲ ಸರ್. ನೋಡಿ, ನೀವು ಅಧಿಕಾರಿಗಳಿದ್ದೀರಿ ನೀವು, ನಿಮಗೆ ಕೈ ಮಾಡೋದು ದೊಡ್ಡವ್ರು ನಾವಲ್ಲ. ನೀವು ಹೊಡೆದಿದ್ದೀವಿ ಅಂತ ಹೇಳಿ ಮತ್ತೆ ಎಲ್ಲರೂ ಹೇಳಿದ್ರು ಅವ್ರು ಹೊಡೆದಿದ್ದು ಅವ್ರು ಹೊಡೆದಿದ್ದು ಅಂತೇಳಿ. ನಿಮ್ಮ ಮೇಲೆ ಹೊಡೆಯಕ್ಕೆ ನಮಗೆ ಏನು ಅಧಿಕಾರ ಇದೆ?
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು, RG ರಸ್ತೆ, ಚಿಕ್ಕಮಗಳೂರು.